ಏನಿಲ್ರಿ, ಯೋಧ ಕಂಪ್ನಿ ಯೋಧರು ಇಲ್ಲೇ ಅದಾರ, ನೋಡಬಹುದು ರೀ ನೀವು ರೀ. ಒಟ್ಟ ಕೇಳೋಣ ಬರ್ರಿ, ಏನೇನು ಫ್ಯೂಚರ್ ಅದಾವ ರೀ ಮಿಷಿನ್ಸ್ದ, ಏನೇನು ಫ್ಯೂಚರ್ ಐತ್ರಿ ನೋಡ್ರಿ. ಅನ್ನಗಳು ಕೇಳೋಣ ಬರ್ರಿ. ಈಗ ಹೇಳ್ಬೇಕಂದ್ರೆ ನೋಡ್ರಿ, ಅನ್ನಗಳು ಏನು ನೋಡ್ರಿ, 20 ವರ್ಷ ಮೇಲ್ಪಟ್ಟು ಎಲ್ಲ ಎಕ್ಸ್ಪೀರಿಯನ್ಸ್ ಹೊಂದಿರೋ ಎಲ್ಲ ಮೆಕ್ಯಾನಿಕ್ಸ್ ಅದಾರ ನೋಡ್ರಿ. ಯಾಕಂದ್ರೆ ಮಿಷನ್ದ ರೈತರಿಗೆ ಏನೂ ಬಂದ್ರಪ್ಪ ಅನ್ರಿ, ಅಗದಿ ಚಲೋ ತಮಗೆ ಸರ್ವಿಸ್ ಮಾಡೋ ಸಲುವಾಗಿ ಒಂದು 20 ವರ್ಷ ಎಕ್ಸ್ಪೀರಿಯನ್ಸ್ ಹೊಂದಿರೋ ಎಲ್ಲ ಮೆಕ್ಯಾನಿಕ್ಸ್ ಅದಾರ ರೀ. ಅನ್ನಗಳಿಗೆ ಮಾತಾಡ್ಸ್ ಬರ್ರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ನಮಸ್ಕಾರ.
ಅಣ್ಣ ರೀ, ಈಗ ಸದ್ಯ ರೀ ನಿಮ್ಮ ಮಿಷಿನ್ ಅಂದ್ರೆ ಎಲ್ಲ ಹೇಳಕತ್ತಂಗಿರಿ, ಎಲ್ಲ ಕಡೆ ಫುಲ್ ಸೇಲಿಂಗ್ ಮಿಷಿನ್ ಐತ್ರಿ. ಇದ್ರದ ಫ್ಯೂಚರ್ ಏನೈತ್ರಿ ಮತ್ತು ಏನೇನು ಹೆವಿ ಕ್ವಾಲಿಟಿ ಬಂದವ್ರಿ ಮತ್ತು ಹೊಸ ಹೊಸ ಫ್ಯೂಚರ್ ಏನೇನು ಬಂದವ್ರಿ ಅಣ್ಣ ರೈತರಿಗೆ ರೀ?
ಇದು ಎಲ್ಲ ಕಾಸ್ಟಿಂಗ್ ಎಲ್ಲ ಎಲ್ಲ ಹೆವಿ ಅದಾವ ರೀ.
ಹಾಂ ರೀ ನಾ.
ಮತ್ತು ಇದಕ್ಕೆ ಆಪ್ಷನ್ ಏನಪ್ಪ ಅಂತಂದ್ರೆ, ಇದು 1000 RPM ಮತ್ತು 540 ಮಾಡ್ಲಿಕ್ಕೆ.
ಹಾಂ ರೀ ನಾ.
ಇದು ವೀಲ್ ಏನು ಎಕ್ಸ್ಟ್ರಾ ಕೊಟ್ಟಾನ್ರಿ ಇದನ್ನ.
ಎಕ್ಸ್ಟ್ರಾ ಕೊಟ್ಟಾರ.
ಇದನ್ನ ತೆಗೆದು ಮ್ಯಾಗ ಹಾಕೊಂಡು ಕೆಳಗಿನ ಮ್ಯಾಗ ಹಾಕಿದ್ರೆ 1000 RPM ಇಲ್ಲೇ ಮಾಡ್ಲಿಕ್ಕೆ ಬರ್ತೈತಿ.
ಇಲ್ಲೇ ಮಾಡ ಬರ್ತೀರ.
ಬೇರೆ ಮಿಷಿನ್ಗೆ ಆಪ್ಷನ್ ಇಲ್ಲ.
ಕರೆಕ್ಟ್ ರೀ ನಾ.
ಅದನ್ನ ಮಾಡ್ಬೇಕಪ್ಪ ಅಂತಂದ್ರೆ ಮತ್ತೆ ವೀಲ್ ಚೇಂಜ್ ಮಾಡ್ಬೇಕಾಗ್ತೈತಿ. ಇದಕ್ಕೇನೈತಿ, ಇದನ್ನ ಎರಡು ನಟ್ ತೆಗೆದಾಯ್ತು, ಈ ಗಾಲಿ ಮ್ಯಾಗ ಹೋಗ್ತೈತಿ.
ಹಾಂ ರೀ. ಗಾಲಿ ಮ್ಯಾಗ ರೀ.
ಇದ್ರದ್ದು ಎರಡು ನಟ್ ಐತಿ, ಇದನ್ನ ತೆಗೆದ್ರೆ ಇದನ್ನ ಕೆಳಗೆ ಬಂದು ಇದು 1000 RPM ಆಗ್ತೈತಿ.
1000 RPM ಆದ್ರಿ ಅಂದ್ರೆ ಟ್ರ್ಯಾಕ್ಟ್ರಿಗೆ ಅದು ಏನು ಜಾಸ್ತಿ ಲೋಡ್ ಬೀಳಂಗಿಲ್ಲ ರೀ.
1000 RPM ಲೋಡ್ ಬೀಳಂಗಿಲ್ಲ. ಅಂದ್ರೆ ಟ್ರ್ಯಾಕ್ಟರ್ ಒಳಗೆ 1000 RPM ಮತ್ತು 540 ಹಿಂಗೆ ಎರಡು ನಮ್ನಿ ಇರ್ತಾವೆ.
ಕರೆಕ್ಟ್ ರೀ. ಹಾಂ ರೀ ನಾ.
ಅದಕ್ಕೇನಪ್ಪ ಅಂತಂದ್ರೆ ಇದಕ್ಕೆ ಎರಡು ಆಪ್ಷನ್ ಮಾಡಂಗ ಕೊಟ್ಟ.
ಕರೆಕ್ಟ್ ರೀ ನಾ.
ಮತ್ತು ಇವು ಇಲ್ಲಿ ಕಾಳು ಬೀಳೋದು ಒಂದು ಇದು ಬಾಕ್ಸ್ ಅದ ರೀ.
ಹಾಂ ರೀ ನಾ.
ಅಂದ್ರೆ ಯಾರ್ದಾರೆ ರೈತರ ಕೈ ಅದು ಹೋಗಬಾರ್ದು, ಇದನ್ನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇದನ್ನ ಪ್ಯಾಕ್ ಮಾಡ್ಯಾನ.
ಕರೆಕ್ಟ್ ರೀ ನಾ. ಹಾಂ ರೀ.
ಅಂದ್ರೆ ಏನಾದ್ರು ರೋದಿ ಪೋದಿ ಬಿದ್ದರು ಹೊಲಸು ಬೀಳಾರ್ದಂಗ ಇದೊಂದು ಸೇಫ್ಟಿ.
ಹಾಂ ರೀ.
ಮತ್ತು ಇವೆಲ್ಲ ಈ ಚಾನಲ್ ರೀ, ಯಾವ ಮಷಿನ್ದಾಗಿಲ್ಲ.
ನೋಡ್ಬೋದು. ಹಾಂ ರೀ. ಕರೆಕ್ಟ್ ರೀ ನಾ.
ಎಲ್ಲ ಚಾನಲ್ ಏನ್ರಿ RH ಭಾರಿ ಸ್ಟ್ಯಾಂಡರ್ಡ್ ಕೊಟ್ಟಾನ್ರಿ.
ಹಾಂ ರೀ. ಇಷ್ಟು ಹೆವಿ ಚಾನಲ್ ರೀ ಎಲ್ಲಿ ಇರ್ಲಕ್ಕೆ ಸಾಧ್ಯನೇ ಇಲ್ಲ ರೀ. ಅಷ್ಟು ಹೆವಿ ಚೆಸ್ಸಿ ಐತ್ರಿ, ನೋಡ್ಬೋದು ರೀ.
ಹಾಂ, ಎಲ್ಲ ಕಾಸ್ಟಿಂಗ್ ಎಲ್ಲ ಹೆವಿ ರೀ. ಎಲ್ಲ ಇದು ಮಟೀರಿಯಲ್ ಆಗಲಿ ಇದು ಆಗಲಿ.
ಹಾಂ ರೀ ನಾ.
ಹಾಂ, ಮತ್ತು ಇಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ ಇಲ್ಲಿ ಕಾಳುಗಳು ಕ್ಲೀನ್ ಮಾಡ್ಲಿಕ್ಕೆ ಒಂದು ಫ್ಯಾನ್ ಅದ.
ಹಾಂ ರೀ. ಕರೆಕ್ಟ್ ರೀ. ನೋಡಿರಿ.
ಕ್ಲೀನ್ ಮಾಡ್ಲಿಕ್ಕೆ ಒಂದು ಫ್ಯಾನ್ ಹಿಂಗೆ ಹಿಂಗೆ ಅಂದ್ರೆ ಇಲ್ಲಿ ಕಾಳು ಇಲ್ಲಿ ಬೀಳ್ತೈತಿ.
ಹಾಂ ಹಾಂ ಕರೆಕ್ಟ್. ಹಾಂ ರೀ.
ಇಲ್ಲಿ ಕಾಳು ಒಂದು ಹೊಡೆ ಟೈಮ್ದಾಗ ಕರೆಕ್ಟಾಗಿ ಕ್ಲೀನಾಗಿ ಬೀಳ್ಬೇಕು.
ಅಂದ್ರೆ ರೈತರಿಗೆ ಅಗದಿ ಚಲೋ ಅಂತ ಮಾಲ್ ಹೋತ್ರಿ, ಒಟ್ಟು ದೂಸದು ಏನೂ ಬರಂಗಿಲ್ಲ ರೀ.
ಹಾಂ, ಇಲ್ಲಿ ಹೋಗಿ ಇಲ್ಲಿ ಟ್ರ್ಯಾಕ್ಟರ್ ನಿಂದಿಸ್ಕೊಂಡ್ರಿ, ಇಲ್ಲಿ ಕ್ರಷರ್ ಆದ ಮಷಿನ್ ಇಲ್ಲಿ ಟ್ರ್ಯಾಕ್ಟರ್ ನಿಂದಿಸಿದ್ರೆ ಇಲ್ಲಿ ಟ್ರ್ಯಾಕ್ಟರ್ದಾಗೂ ಬೀಳ್ಬೋದು, ಟೈರ್ದಾಗೂ ಹಾಕಂಗೆ ಆಪ್ಷನ್.
ಹಾಂ ರೀ ನಾ. ಟ್ರೈಲರ್ ಒಳಗೂ ರೀ ಡೈರೆಕ್ಟ್ ರೀ. ರೈತರಿಗೆ ಒಯ್ಲಕ್ಕೆ ಅನುಕೂಲ ಆತ್ರಿ.
ಮತ್ತು ಇದ್ರ ಜೊತೆ ಇಲ್ಲಿ ಚೀಲ ಹಚ್ಚದಕ್ಕೂ ಬರ್ತೈತಿ, ಇಲ್ಲಿ ಚೀಲ ಹಚ್ಚದಕ್ಕೂ ಆಪ್ಷನ್ ಐತಿ.
ಚೀಲ ಹಚ್ಲಕ್ಕ ಆಪ್ಷನ್ ಐತಿ ನೋಡ್ಬೋದು ರೀ.
ಈ ಥರ ಈ ಮಷಿನ್ ಈ ಎಲ್ಲ ಸ್ಟ್ಯಾಂಡರ್ಡ್ ಕಂಪ್ನಿ ಇದೆ.
ಹಾಂ ರೀ ನಾ.
ಇಲ್ಲಿ ನೋಡ್ರಿ, ಇದು ಒಳಗೊಂದು ಇದು ಕೊಟ್ಟಂತ ಇದಕ್ಕೊಂದು ಹಿಂಗೆ ಕೊಟ್ಟಿರ್ತಾನಲ್ಲ, ಲಾಸ್ಟ್ ಒಂದಿಷ್ಟು ಕಾಳು ಇರ್ತೈತಿ. ಇಲ್ಲಿ ಏನು ನಿಂದ್ರಕ್ಕೆ ಆಪ್ಷನ್ ಇಲ್ಲ.
ನಿಂದ್ರಂಗಿಲ್ಲ ರೀ.
ಇದು ತಾನೇ ಆಟೋಮೆಟಿಕ್ ಹಿಂಗೆ ಒಂದಾಗ ಒಂದು ಡಂಪ್ ಆಗ್ತೈತಿ, ಒಂದಾಗ ಒಂದು ಡಂಪ್ ಆಗ್ತೈತಿ. ಆ ಆಪ್ಷನ್ ಇದೆ ಇದಕ್ಕೆ.
ಇದಕ್ಕೆ ನೋಡ್ಬೋದು ರೀ. ಈ ಆಪ್ಷನ್ ಜಾಸ್ತಿ ಒಂದೊಂದು ಮಿಷನ್ಗಳು ಇರಂಗಿಲ್ಲ ರೀ, ಆದ್ರೆ ಇಷ್ಟು ಹೆವಿ ಮಿಷನ್ ಫಿಕ್ಸ್ ಐತಿ ರೀ.
ಎಲ್ಲ ಫಿಕ್ಸ್ ಇರ್ತಾವೆ, ಇದಕ್ಕೆ ಫಿಕ್ಸ್ ಇಲ್ಲ. ಇದು ಒಂದು ಅಗನ ಡಂಪ್ ಮಾಡ್ತೈತಿ, ಮತ್ತೆ ಡಂಪ್ ಮಾಡ್ತೈತಿ.
ಹಾಂ ರೀ ನಾ. ಡಂಪ್ ಆತ್ರಿ.
ಒಬ್ರು ಏನು ಮಾಡ್ತಾರೆ, ಕೈಲಿ ಹಾಕೋತಿದ್ದೋ ಒಂದು ಆಳ್ ಇದು ಆಗ್ತದೆ, ವೇಸ್ಟ್ ಆಗ್ತದೆ.
ಕರೆಕ್ಟ್. ಹಾಂ ರೀ, ಒಂದು ಆಳು ವೇಸ್ಟ್ ಆದ್ರಿ ಅಲ್ಲಿ.
ಅದು ಆಗ್ಬಾರ್ದು ಅಂತೇಳಿ ಈ ಥರ ಮಾಡಿದ್ದಾರೆ.
ನೋಡ್ರಿ, ರೈತರಿಗೆ ಉಳಿತಾಯ ಐತಿ ನೋಡ್ಬೋದು ರೀ.
ಇದು ಹೆವಿ ವೀಲ್ ಅದ ರೀ.
ಹಾಂ ರೀ ನಾ.
ಇದರಿಂದ ಟ್ರ್ಯಾಕ್ಟರ್ಗೆ ಇದು ಆಗೋದಿಲ್ಲ, ಲೋಡ್ ಬರೋದಿಲ್ಲ.
ಲೋಡ್ ಬರಂಗಿಲ್ಲ ರೀ.
ಹಾಂ, ಇದರಷ್ಟು ಹೆವಿ ಮತ್ತು ಯಾವುದೇ ಇನ್ನೊಂದು ಇನ್ನಿಷ್ಟು ಯಾವುದೇ ಕಂಪ್ನಿ ಅದಲ್ಲ, ಅದಕ್ಕೆ ಈ ಹೆವಿ ಎಷ್ಟು ಕೊಟ್ಟಿಲ್ಲ.
ಕರೆಕ್ಟ್, ಕೊಟ್ಟಿಲ್ಲ ಅಣ್ಣ.
ಇದಕ್ಕೆ ಹೆವಿ, ಇದು ಎಷ್ಟು ಹೆವಿ ಇರ್ತೈತಲ್ಲ, ಟ್ರ್ಯಾಕ್ಟರ್ಗೆ ಲೋಡ್ ಬರೋದಿಲ್ಲ.
ಹಾಂ, ಲೋಡ್ ಬರಂಗಿಲ್ಲ.
ಇದು ಉದ್ದೇಶ. ಎಲ್ಲ ಸ್ಟ್ಯಾಂಡರ್ಡ್ ಮಟೀರಿಯಲ್ ರೀ ಇದು.
ನೋಡ್ಬೋದು ರೀ, ಫುಲ್ ಇಷ್ಟು ಸ್ಟ್ಯಾಂಡರ್ಡ್ ಮಟೀರಿಯಲ್ ಅದು ಎಲ್ಲಿ ಇರ್ಲಾಕ ಸಾಧ್ಯನೇ ಇಲ್ಲ ರೀ. ಅಷ್ಟು ಹೆವಿ ಮಿಷಿನ್ ಐತಿ ರೀ ಇದು. ಯಾಕಂದ್ರೆ ನೀವು ರೈತರು ಎಲ್ಲರೂ ಬಂದು ಇಲ್ಲಿ ಚೌಕಶಿ ಮಾಡಿರಿ.
ಇದು ಎರಡು ಫ್ಯಾನ್ ಇದು ಎರಡು ಫ್ಯಾನ್.
ಹಾಂ ರೀ. ಹಾಂ ರೀ.
ಈ ಎರಡು ಫ್ಯಾನ್ ಒಳಗೆ ಏನಪ್ಪ ಅಂತಂದ್ರೆ ಒಂದ್ರಾಗ ರವದಿ ಹೋಗಿರ್ತೈತಿ ಏನ್ರಿ, ಇದ್ರೊಳಗೆ ಸ್ವಲ್ಪ ಬೂಸ ಹೊಡಿತೈತಿ.
ಹಾಂ ರೀ. ಬುಸ್ಸ ಹೊಡಿತೀರಿ ಅದ್ರ ರೀ.
ಹಾಂ, ಇದು ಮುಂದಿನ ಫುಲ್ ರವದಿ ಹೋಗಿತೈತಿ ಅದು.
ಇದು ಫುಲ್ ರೌಂಡ್ ರೀ.
ಹಾಂ, ಪೂರಾ ಲಂಡದ್ದೆಲ್ಲ ರಾಶಿ ಮಾಡಿದ್ದೆಲ್ಲ ಏನಿರ್ತದಲ್ರಿ, ದೊಡ್ಡದು ಲಂಡದ ಏನು ಬೀಳುತ್ತಲ್ಲ, ಹಿಂದ್ಗಡೆ ಬೀಳುತ್ತೆ.
ಎಲ್ಲ ಹಿಂದ್ಗಡೆ ರೀ.
ಹಿಂದ್ಗಡೆ ಬೀಳುವಂಥ
ನೋಡ್ಬೋದು ರೀ, ಇಷ್ಟು ಹೆವಿ ಮಿಷನ್ ಫುಲ್ ಹೆವಿ ಐತ್ರಿ ಇದು.
ಇದು ಫಿಲ್ಟರ್ ಐತ್ರಿ.
ಫಿಲ್ಟರ್ ಐತಿ ನೋಡ್ಬೋದು ರೀ.
ಕಾಳಿನೊಳಗೆ ಐತಪ್ಪ ಅಂತ ಇಲ್ಲೇ ಕ್ಲೀನ್ ಮಾಡ್ಕೊಡ್ತೈತಿ. ಇದು ತಳಗ ಮ್ಯಾಗ ಮಾಡ್ಲಿಕ್ಕೆ ಇದಕ್ಕೆ ಆಪ್ಷನ್
ಇಲ್ಲೇ ಕ್ಲೀನ್ ಮಾಡೋದು. ಅಂದ್ರೆ ರೈತರು ಬೆಳೆಯೋದು ಹಾಳಾಗಂಗಿಲ್ಲ ರೀ.
ಆಗೋದಿಲ್ಲ, ಆಗೋದಿಲ್ಲ, ಎಲ್ಲ ಕ್ಲಿಯರ್.
ಕರೆಕ್ಟ್. ನೋಡ್ಬೋದು ರೀ, ಚೆಸ್ಸಿ ಎಕ್ಸೆಲ್ ಅದು ಎಷ್ಟು ಹೆವಿ ಐತ್ರಿ ಅದು.
ಮತ್ತು ಆ ಬೇರೆ ಮಷಿನ್ಗೆ ಎತ್ತಲ್ಲ, ಇದು ಸ್ವಲ್ಪ ಹೈಟ್ ಮಷಿನ್ ಐತ್ರಿ ಇದು.
ಕರೆಕ್ಟ್ ರೀ. ಎಲ್ಲ ಮಿಷನ್ಗಳು ರೀ ಈಗ 7 ಫುಟ, 6 ಫುಟ, 5 ಫುಟ್ ಇದ್ರೆ ರೀ. ಇದು ಎಷ್ಟು ಫುಟ್ ಐತ್ರಿ ಅಣ್ಣ?
ಇದು 8.5 ಫುಟ್ ಮ್ಯಾಗ ಅದ.
8.5 ಫುಟ್ ರೀ. ನೋಡ್ಬೋದು ರೀ, ಇಷ್ಟು ಹೈಟ್ ಐತ್ರಿ ಮತ್ತು ಇಷ್ಟು ಹೆವಿ ಮಟೀರಿಯಲ್ ರೀ ಎಲ್ಲಿ ಇರ್ಲಾಕ ಸಾಧ್ಯನೇ ಇಲ್ಲ ರೀ. ಪೂರ್ತಿ ಫುಲ್ ಹೆವಿ ಐತ್ರಿ. ಅದಕ್ಕೆ ಎಲ್ಲರೂ ಬಂದು ವಿಸಿಟ್ ಮಾಡಿರಿ. ಹಂಗೆ ಟೈರ್ದು ನೋಡ್ಬೋದು ರೀ, ಎಷ್ಟು ಹೆವಿ ಟೈರ್ ಅದಾವೆ ರೀ. ಫ್ಯಾನ್ ರೀ, ಚಸ್ಸಿ ರೀ, ಇದ್ರೊಳಗೆ ಏನೂ.
750 16.
ಹಾಂ ಹಾಂ ರೀ.
750 16 ಟೈರ್ ರೀ ಅದು.
ಟೈರ್ ಅದಾವೆ ರೀ.
750 16. ಇಲ್ಲಿ PTO soft ಇಡ್ಲಕ್ಕ ಇದು.
PTO set ಇಡ್ಲಾಕ ಇಲ್ಲಿ ಐತಿ ನೋಡ್ರಿ.
PTO soft ಇಡ್ಲಕ್ಕ ಇದೊಂದು ಆಪ್ಷನ್ ಇಲ್ಲಿ ಕೊಟ್ಟಿರ್ತಾರೆ.
ಹಾಂ ರೀ.
ಇದು ಪ್ಯಾನ್ ತಳಗ ಮ್ಯಾಗ ಮಾಡ್ಲಿಕ್ಕೆ ಇದು ಸೆಟ್ಟಿಂಗ್, ಈ ಸೆಟ್ಟಿಂಗ್ ನಾಕ ಈ ಸೆಟ್ಟಿಂಗ್ ಉಳ್ಕದೇನಪ್ಪ ಅಂತಂದ್ರೆ ಎಲ್ಲ ಲಿಫ್ಟ್ ಬೆಲ್ಟು ಇದು.
ತೆಳಗ ಮಾಡಕ್ಕೆ ಇಲ್ಲೇ ಆಪ್ಷನ್ ಐತಿ ರೀ. ಹಾಂ ರೀ.
ಇದು ನಮ್ದು 1.5 ಇಂಚ ಈ ಬೆಲ್ಟ್ ದೊಡ್ಡದೈತ್ರಿ, 1.5 ಇಂಚ್.
ಹಾಂ ರೀ. 1.5 ಇಂಚ್ ರೀ.
ಎಲ್ಲ ಈ ಸದಿ ಮಂಕು ಪಂಕು ಮಷಿನ್ಕಿಂತಲೂ ಇದು ಈ ಬೆಲ್ಟ್ ಏನಿದಲ್ಲ, ತನಿ ಒಯ್ದು ಬೆಲ್ಟ್, ಇದ್ರಲ್ಲಿ ಸ್ವಲ್ಪ ಲಾಂಗ್ ಕೊಟ್ಟಿದ್ದಾನೆ.
ಹಾಂ ರೀ. ಕರೆಕ್ಟ್. ನೋಡ್ರಿ, ಇದು ಏನು ಬೆಲ್ಟ್ ಐತಿ ನೋಡ್ರಿ, ಇದು ಎಲ್ಲ ಮಿಷಿನ್ಕಿಂತಪ್ಪನ್ರಿ 1.5 ಇಂಚದು ಹೆಚ್ಚು ಜಾಸ್ತಿ ಐತಿ ನೋಡ್ಬೋದು ರೀ.
ಈ ಬೆಲ್ಟ್ ಹೆಚ್ಚಿ ಹೆಚ್ಚಿ.
ಯಾಕಂದ್ರೆ ಜಾಸ್ತಿ ಮಟೀರಿಯಲ್ ಹೋಗಿಸ್ತಲ್ಲ ಅಂದ್ರೆ ಅದಕ್ಕೆ ಇದು ಫ್ಯೂಚರ್ ಕೊಟ್ಟಾರ ನೋಡ್ಬೋದು ರೀ.
ಇದು ಯೋಧ ಕಂಪನಿ, ಇದು ಯೋಧ ಇದ್ದಂಗೆ ಐತಿ.
ಹಾಂ ರೀ. ನೋಡ್ರಿ.
ಇದು ಕಂಪನಿ ಏನು ಯೋಧ ಅಂತ ಇದಲ್ಲ, ಯೋಧ ಇದ್ದಂಗೆ ಐತಿ.
ಹಾಂ,
ಎಲ್ಲ ಸ್ಟ್ಯಾಂಡರ್ಡ್ ಮೆಟೀರಿಯಲ್.
ಮಿಷನ್ ಹೆಸರು ಹೆಂಗೆ, ಕಂಪ್ನಿ ಹೆಂಗೆ ಯೋಧ ಐತಿ ನೋಡ್ರಿ, ಹಂಗೆ ಮಿಷನ್ ಸಕಟ ಯೋಧನ ಐತಿ ಅಂತ ಹೇಳ್ಬೋದು ನೋಡ್ರಿ. ಅಷ್ಟು ಹೆವಿ ಕ್ವಾಲಿಟಿನ ಐತ್ರಿ. ಹಂಗಾರೆ ಈ ಸೈಡ್ ಸಕಟ್ರಿ ನಿಮ್ಗೆ ಮಿಷನ್ದಾಗ ರೀ ಎರಡು ಕಲರ್ ಅವೈಲೇಬಲ್ ಅದಾವ್ರಿ.
ಇದು ಡಬಲ್ ಟೈರ್ ಸಿಗ್ತೈತಿ.
ಈಗ ಡಬಲ್ ಟೈರ್ ಸಕಟ್ ಮಿಷನ್ ಐತಿ ನೋಡ್ರಿ.
ಡಬಲ್ ಟೈರ್, ಈ ಡಬಲ್ ಟೈರ್ ಐತೆ. ಗಾಡಿ ಪಲ್ಟಿ ಆಗ್ಬಾರ್ದು ಉದ್ದೇಶದಿಂದ ಇವು ಡಬಲ್ ಟೈರ್ನು ಕೊಟ್ಟಿರ್ತಾರೆ.
ಕರೆಕ್ಟ್ ಅಣ್ಣ. ಹಾಂ ರೀ.
ಪಲ್ಟಿ ಆಗ್ಬಿಡ್ದು ಮತ್ತು ಹೊಲ್ದಾಗ ರೈತರಿಗೆ ಪಂಚರ್ ಐತಂದ್ರೆ ಕಾಳು ಬಿಡೋದು ಒಂದು ಟೈರ್ ಮೇಲೆ ಮತ್ತೆ ಮನೆಗೆ ಬರ್ತದೆ.
ಹಾಂ ಹಾಂ ರೀ, ಕರೆಕ್ಟ್ ರೀ.
ಗಾಡಿ ಹೊಲ್ದಾಗ ಹೋಗ್ಬೇಕು, ಎತ್ತಬೇಕು, ಲಿಫ್ಟ್ ಮಾಡ್ಬೇಕು.
ಡಬಲ್ ಟೈರ್ನು ನಮ್ಮಲ್ಲಿ ಅವೈಲೇಬಲ್.
ಯಾವಾಗ ಬೇಕಾದ್ರೆ ನಾವು ಸರ್ವಿಸ್ ಯಾವತ್ತು 24 ತಾಸು.